ಸ್ನೇಹಿತರೆ, ಈಗ ಇಲ್ಲೇನು ನೋಡ್ತೀರಾ, Kottigehara bus stand. Kottigehara bus ಸ್ಟ್ಯಾಂಡಿಂದ ನಾವೀಗ ಉಕ್ಕಡ ಫಾಲ್ಸಿಗೆ ಹೊರಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ನಾವೇ ಉಕ್ಕಡ ಫಾಲ್ಸಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಈಗ ಉಕ್ಕಡ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಚಿಕ್ಕಮಗಳೂರು ಹತ್ರ ಇರೋದು. ಹಾಗಾಗಿ ಬನ್ನಿ, ಉಕ್ಕಡ ಫಾಲ್ಸ್ ಹೆಂಗಿದೆ ಏನು ಅಂತೇಳಿ ತೋರಿಸ್ತೀನಿ. ಹೋಗೋಣ, ರೈಡ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಿಗ್ಗೆ ಹತ್ತೂವರೆ ಲೇಟಾಗಿದೆ. ಅಂದರೆ ನಿನ್ನೆ ಟ್ರೆಕ್ ಮಾಡಿಬಿಟ್ಟು ಸುಸ್ತಾಗಿದ್ರು ನಮ್ಮ ಹುಡುಗರೆಲ್ಲ, ಎದ್ದಣಕ್ಕೆ ಲೇಟಾಗಿದೆ. ಹಾಗಾಗಿ ಹ್ಞೂ ಮುಂದೆ ನೋಡೋಣ ಹೆಂಗಿರುತ್ತೆ ಅಂತೇಳಿ. ಏನೂ ಮಾಡೋಂಗಿಲ್ಲ, ಲೇಟ್ ಐತೆ, ಹೋಗೋದು ಅನುಸರಿಸ್ಕೊಂಡು ರೈಡ್ನ ಸ್ಟಾರ್ಟ್ ಮಾಡೋದು. ಹಿಡೀರೋ ಯಾಕ್ರೋ ಮೂಡಿಗೆರೆ ಉಕ್ಕಡ ರೈಡ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಗೋಟು ಉಕ್ಕಡ, ಉಕ್ಕಡ ಫಾಲ್ಸು ಇಡೀ. ಏನಂತೆ ಸ್ನೇಹಿತರೆ ಸ್ನೇಹಿತರೆ ಮಂಡಾಜೆ ಫಾಲ್ಸ್ ಬಗ್ಗೆ ಹೇಳ್ಬೇಕು ಅಂದರೆ ಎಕ್ಸ್ಪೀರಿಯನ್ಸು ಟೂ ಗುಡ್. ಯಾಕಂದರೆ ಈ ಕಡೆ ಸೈಡ್ ಬರ್ತಕ್ಕಂಥ ಎಲ್ಲ ಟ್ರೆಕ್ಕಿಂಗ್ ಇದ್ರಲ್ಲಿಗಿಂತ ಒಂದು ಸ್ವಲ್ಪ ಟ್ರಿಕ್ಕಿ ಇರೋಂಥ ಸ್ಪಾಟ್ ಇದು ಟ್ರೆಕ್ಕಿಂಗಿಗೆ. ಹಾಗಾಗಿ ಮಾತ್ರ ಅಲ್ಟಿಮೇಟ್ ಪ್ಲೇಸು ಸೂಪರಾಗಿತ್ತು. ನನಗೆ ಮಾತ್ರ ಭಾಳನೇ ಮೆಮೊರಿ ತೊಗೊಂಬಂದು ನಾನು ಅದನ್ನ ನಿಮಗೂ ತೋರಿಸುತ್ತೀನಿ. ಮಾತ್ರ ಭಾಳನೇ ಖುಷಿ ಆಗುತ್ತೆ ಅದು ನೋಡ್ತಾ ಇದ್ರೆ. ಹೋದಾಗ ಅನ್ಸಕ್ಕಿಂತ ನಾವು ಮತ್ತೆ ರೂಮಿಗೆ ಬಂದಾಗ್ಲೋ ಇಲ್ಲ ಒಂದು ದಿವಸ ಬಿಟ್ಬಿಟ್ಟು ವೀಡಿಯೋ ನೋಡ್ತೀವಿ ನೋಡಿ, ಆ ಫೀಲ್ ಕೊಡುತ್ತೆ ನೋಡಿ. ಆ ಫೀಲ್ ಮಾತ್ರ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಅದು ಅನ್ಸೋದು. ಅಯ್ಯೋ ನೋಡ್ತಾ ಇರಬೇಕು ಅಷ್ಟೇ. ಹಿಂಗಿತ್ತ ವ್ಯೂ, ಈ ಥರ ಪ್ಲೇಸಿಗೆ ಹೋಗಿದ್ವಾ. ಈಗ ನನ್ನ ಫ್ರೆಂಡ್ಸು ಕೆಲವ್ರು ಬರ್ದಿಲ್ದಾರೆ ಕೇಳ್ತಿದ್ದಾರೆ, ಅಣ್ಣ ಹಿಂಗಿತ್ತ ಪ್ಲೇಸು ಹಿಂಗಿತ್ತ ಅಂತೇಳಿ. ಅದಕ್ಕೆ ಇವೆಲ್ಲ ಏನು ಗೊತ್ತಾ, ಮೆಮೊರೀಸು ಸಾಯೋವರೆಗೂ ಇರುತ್ತೆ. ಒಂದು ಸತಿ ಬಂದೋದ್ರೆ ಸಾಯೋವರೆಗೂ ಆ ಮೆಮೊರಿ ಹಂಗೇನೆ ಇರುತ್ತೆ. ಓ ಮೈ ಗಾಡ್, ನೋಡಿ ಎಷ್ಟೋ ಜನ ಬೈಕರ್ಸಿನ ಕನಸು ಲಡಾಖು ಇವು ಹಂಗೇನೆ. ನಾವು ಫಸ್ಟು ನಮ್ಮ ಕರ್ನಾಟಕನ ರೈಡ್ ಮಾಡಿಬಿಟ್ಟು ಹೋಗ್ಬೇಕು. ಆದರೆ ನಾವೇನು ಮಾಡಲಿ, ಬೇರೆ ರಾಜ್ಯಗಳು ಹೋಗಿ ಬಂದು ಸಖತ್ತು. ನೋಡಿ ಎಲ್ಲ ಬೈಕ್ ಎತ್ಕೊಂಡು ಹೋಗ್ತಾ ಇರೋದು. ಇವಾಗ ಒಂದು ಪ್ಯಾಷನ್ ಶುರುವಾಗಿದೆ. ಏನು ಹೇಳಿ ಪ್ಯಾಷನ್ನು? Bike riding. Bike ತೊಗೊಳೋದು, ಬ್ಯಾಗ್ ಹಾಕ್ಕೊಳೋದು, ಜಿಮ್ ಮನೆಗೆ ಹೋಗೋದು ಅಷ್ಟೇ ನೋಡಿ. ಹಾಗಾಗಿ ಸ್ಟ್ರೈಟ್ ಹೋದರೆ ನಿಮಗೆ ಬೇಲೂರು, ಹಳೆಬೀಡು, ಹಾಸನ ಹೋಗ್ಬೋದು. ಹಿಂಗೋದ್ರೆ ನೀವು ಚಿಕ್ಕಮಗಳೂರು, ಕಡೂರು ಹೋಗ್ಬೋದು. ನೋಡಿ ಯೋಚನೆ ಮಾಡಿ, ಆ ಕಡೆ ಹೋಗ್ತೀರಾ ಈ ಕಡೆ ಹೋಗ್ತೀರಾ? ಬನ್ನಿ ಹಿಂಗಾಸ್ ಹೋಗ್ಬಿಡೋಣ. ಇಲ್ಲಾಂದರೆ ಚಿಕ್ಕಮಗಳೂರು, ಶಿವಮೊಗ್ಗ ಹೋಗೋರು ಹಿಂಗಾಸ್ ಹೋಗ್ಬೋದು, ಆಮೇಲೆ ತರೀಕೆರೆ ಹಿಂಗೆ. ಹಾಗಾಗಿ ಈ ಕಡೆ ಬಂದರೆ ನಿಮಗೆ ಮುಳ್ಳಯ್ಯನಗಿರಿ, ಉಕ್ಕಡ ಫಾಲ್ಸು, ಅಬ್ಬೆ ಫಾಲ್ಸು, ಕಲತಗಿರಿ, ಕಮ್ಮನಗುಂಡಿ, ಇನ್ನೂ ಸಾಕಷ್ಟಿದೆ ಈ ಕಡೆ ರೂಟಲ್ಲಿ ನೀವು ಹೋಗ್ತಕ್ಕಂಥ ಪ್ಲೇಸಸ್ಸು. ಹಾಗಾಗಿ ಆದರೆ ನಾವು ನಿನ್ನೆ ಫುಲ್ಲು ಡೇ ಟ್ರೆಕ್ಕಿಂಗ್ ಮಾಡಿ ಲೇಟಾಗಿದ್ದು ಇವಾಗ ನಾವು ಚಿಕ್ಕಮಗಳೂರು ಕಡೆ ಹೊರಡ್ತಾ ಇದ್ದೀನಿ. ಮೂಡಿಗೆರೆ ಹೋಗ್ಬಿಟ್ಟು ಉಕ್ಕಡ ಫಾಲ್ಸಿಗೆ ಹೋಗ್ತೀನಿ. ಹಾಗಾಗಿ ಉಕ್ಕುಡ ಫಾಲ್ಸ್ ಯಾವ ರೀತಿ ಇದೆ ನೋಡೋಣ. ನನಗೂ ತುಂಬಾ ಕುತೂಹಲ ಇದೆ, ಯಾಕಂದರೆ ಅದು ನನ್ನ ಬಡಿ ಬ್ಲಾಗ್ಸ್ ಅವರು ಕೂಡ ಮಾಡಿದ್ದಾರೆ ವಿಡಿಯೋ, ನೋಡಿರ್ಬೋದು ಎಷ್ಟೋ ಜನ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಇದು ಫಸ್ಟು ಟೈಮ್ ಹೋಗ್ತಾ ಇದ್ದೀನಿ ಉಕ್ಕುಡ ಫಾಲ್ಸಿಗೆ. ಅದೇ ನಮ್ಮ ಮನೆಗೆ ನಮ್ಮ ಅಣ್ಣ ಅವರೆಲ್ಲ ಹೋಗಿದ್ರು, ಸಜೆಸ್ಟ್ ಮಾಡಿದರು ಉಕ್ಕುಡ ಫಾಲ್ಸಿಗೆ ಹೋಗು ಚೆನ್ನಾಗಿದೆ ಅಲ್ಲಿ ನೋ ಉಕ್ಕುಡ ಫಾಲ್ಸಿಗೆ ಹೋಗಬೇಕು ಅಂದ್ರೇ ಅಲ್ಲಿ ನಡ್ಕೊಂಡು ಹೋಗ್ಬೇಕು ಒಂದು ಕಿಲೋಮೀಟ್ರು, ಅಂದರೆ ಚೆನ್ನಾಗಿದೆ ನಡ್ಕೊಂಡು ಹೋಗೋಕ್ಕೆ ಅದು ಎಲ್ಲ ಥರ ಅಂತ ಹೇಳಿದ್ರು. ಹಂಗಾಗಿ ಇವರು ಮಂಡಜೆ ಫಾಲ್ಸ ಹತ್ಬಿಟ್ಟು ಇಳಿಯೋದಕ್ಕೇನೆ ಈ ರೇಂಜಿಗೆ, ಆದರೆ ಇದು ಒಂದು ಕಿಲೋಮೀಟರ್ ನಡೀತೀವಿ ಅಣ್ಣ ಅಂತ ಹೇಳಿದ್ದಾರೆ. ನಿನ್ನೆ ಪಾಪ ಸುಳ್ಳು ಹೇಳಲ್ಲ, ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ಒಂದು ನೀರಿಲ್ಲ, ಒಂದು ಫುಡ್ ಇಲ್ಲ, ಬಿಸ್ಕೆಟ್ ಇಲ್ಲ, ಏನೂ ಇಲ್ಲ. ಆದರೆ ನಮ್ಮ ಹುಡುಗರು ನಿಜಕ್ಕೂ ಹೇಳ್ತೀನಿ ಟ್ರೂಲಿ ಸತ್ಯ, ಕಷ್ಟಪಟ್ಟು ಹತ್ತಿ ಆ ವ್ಯೂನ ನೋಡಿಬಿಟ್ಟು ವಾಪಸ್ ಇಳ್ದಿದ್ದಾರೆ. ಅದು ಖುಷಿ ವಿಚಾರ, ಯಾರಿಗೂ ಏನೂ ಇದಾಗ್ದಲೆ ಅದೊಂದು ಭಾಳನೇ ಖುಷಿ ಆಯಿತು. ಇವೆಲ್ಲ ಇನ್ನೊಂದು ದಿವಸ ಮೆಮೊರಿ ಹಿಂಗಾಗಿತ್ತು ಅಂತ ಇನ್ನೊಬ್ರ ತಕ್ಕ ಶೇರ್ ಮಾಡ್ತಿರ್ತೀವಲ್ಲ, ಆ ಥಾಟ್ ಇದೆಯಲ್ಲ, ಆ ಥಾಟ್ ಬರುತ್ತೆ ಅಂಥದ್ದು ಸೂಪರ್ ಅಂತಲೇ ಹೇಳ್ತೀನಿ ನಾನು. ಹಾಗಾಗಿ ನಾ ಮೂಡಿಗೆರೆಯಿಂದ ನಾವು ಉಕ್ಕುಡಾಗೆ ಈ ಕಡೆ ಹೋಗೋದು ಮ್ಯಾಪ್ ಹಾಕಬೇಕು, ನೋಡೋಣ. ಇದನ್ನ ವ್ಯೂ ಸೂಪರ್. ಇದು ಇದು ಕಣ್ರಿ ನಮ್ಮ ಚಿಕ್ಕಮಗಳೂರು ಸ್ವರ್ಗದ ರೀತಿ ಭಾಸವಾಗುತ್ತೆ. ನಾವು ಸ್ವರ್ಗದಲ್ಲೇ ಹುಟ್ಟುಬಿಟ್ಟು ಚಿಕ್ಕಮಂಗ್ಳೂರವರು ಹೆಮ್ಮೆಯಿಂದ ಹೇಳ್ಬೇಕು ನಾವು, ಕಾಲೇ ಎತ್ಕೊಂಡು ನಾವು ಚಿಕ್ಕಮಗಳೂರು ಅಂತೇಳಿ. ಸ್ನೇಹಿತರು ಸ್ನೇಹಿತರೆ ಸ್ನೇಹಿತರೆ, ಇದು ಚಿಕ್ಕಮಗಳೂರು ಮೂಡಿಗೆರೆಯ ರೋಡು. ನಾನೀಗ ಕೊಟ್ಟಿಗೆರದಿಂದ ಮೂಡಿಗೆರೆ ಬಿಟ್ಟು ಮುಂದೆ ಬಂದರೆ ಎಷ್ಟು ಕಿಲೋಮೀಟ್ರ? ಒಂದು ಹತ್ತು ಕಿಲೋಮೀಟ್ರ್ ಬಂದ್ವಾ? ಮೂಡಿಗೆರೆಯಿಂದ ಹತ್ತು ಕಿಲೋಮೀಟ್ರ್ ಮುಂದೆ ಬಂದೀವಿ. ಮುಂದೆ ಬಂದರೆ ಉಕ್ಕುಡ ಫಾಲ್ಸಿಗೆ ಲೆಫ್ಟಿಗೆ ರೋಡ್ ಹೋಗುತ್ತೆ. ಇಲ್ಲಿಂದ ಯಾವ ರೀತಿ ಇದೆ ದೇವ್ರಣೆ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ. ಯಾಕಂದರೆ ಉಕ್ಕುಡ ಫಾಲ್ಸು ತುಂಬಾ ಚೆನ್ನಾಗಿದೆ ಅಂತೆ. ಹಾಗಾಗಿ ಈ ಸತಿ ನೀರು ಜಾಸ್ತಿ ಇರುತ್ತೆ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಅಲ್ಲಿ ಹೆಂಗೆ ಏನು ಅಂತ. ಚೂರು ಸ್ನಾನ ಗಿನ ಮಾಡ್ಕೊಂಡು ಒಳ್ಳೆ ಎಂಜಾಯ್ ಮಾಡೋಣ. ಏನಂತೀರ ಬ್ರೋ? ಅಜಯ್ ಬ್ರೋ?
ಏನೋ ಮಾಡೋಣ ಬ್ರೋ, ನಿನ್ನೆ ಟ್ರೆಕ್ಕಿಂಗ್ ಮಾಡಿ ಕಾಲೆಲ್ಲ ಸುಸ್ತಾ ಇದ್ದಾವೆ.
ಹಾಂ
ಸ್ನಾನ ಮಾಡೋದು, ಬಿದ್ದು ಒದ್ದಾಡೋದು, ಆಮೇಲೆ ನೋಡೋಣ ಬ್ರೋ.
ಸರಿ, ಓಕೆ ಬ್ರೋ, ಓಕೆ. ಸ್ನೇಹಿತರೆ, ಈಗ ನಾವಲ್ಲೇ ಬಂದು ಅರ್ಧ ಗಂಟೆ ಆಯಿತು. ಈ ನನ್ನ ಮಕ್ಕಳು ಇನ್ನೂ ಬಂದಿಲ್ಲ. ಆಯ್ ಮೂರು ಗಾಡಿನೂ ಬಂದಿಲ್ಲ. ಎಮ್ ಟಿ, ಪ್ಲ್ಯಾಟಿನಾ, ಎಕ್ಸ್ಪಲ್ಸು. ಹಾಂ, ನಾವು ಬಂದೆ ಕಾಲು ಗಂಟೆ ಆಯ್ತಲ್ಲ?
ಹಾಂ ಆಯ್ತು
ಹಾಂ, ಕನ್ಫರ್ಮಾಗಿ ಕಾಲು ಗಂಟೆ ಆಯ್ತೆ, ಇನ್ನೂ ಬಂದಿಲ್ಲ. ಫೋನ್ ಮಾಡ್ತೀವಿ, ಬತ್ತಿದ್ದೀವಿ ಬತ್ತಿದ್ದೀವಿ ಅಂತೀಯರಿ, ಇನ್ನು ಎಷ್ಟರ ಬತ್ತಿರ್ಬೋದು ನನಗೆ ಅನುಮಾನ. ಏನು ನೆಡ್ಗಿಡ್ಕೊಂಡ್ ಬತ್ತವ್ರ ಅಂತ.
ಅಮ್ಮ, ನಾನು ಹೇಳೋದು ಇಷ್ಟೇ ಮಮ್ಮ, ಗಾಡಿಗಿಂತ ಗಾಡಿ ರೈಡರ್ ಮೇನ್.
ಅಪ್ಪ ಭಗವಂತ.
ನೀವು ಅದ್ರ ಕೋಟಿ ಗಾಡಿ ತಗೊಂಡ್ರು ಗಾಡಿ ಓಡ್ಸೋ ನೆಟ್ಟಿಗಿರ್ಬೇಕು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ನೋಡಿ ಈಗ ಬಂದ್ಬಿಟ್ಟು ಮುಕ್ಲರ ಮಾತು.
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಪ್ರಖ್ಯಾತರಾದ ಮನೋರೋಗ ತಜ್ಞ ಬ್ರಾಡ್ಲೆ ಅವರ ಮೊದಲನೇ ಶಿಷ್ಯ.
ಬೇರೆಯವರೆಲ್ಲ
ನೋಡಿ ಸ್ನೇಹಿತರೆ, ಏನು ಉಕ್ಕುಡ ಫಾಲ್ಸ್ ಹೋಗ್ತಾ ಇದೀವಿ ನಾವು, ಮೂಡಿಗೆರೆ ಕಡೆಯಿಂದ ಹೋಗ್ತಿರೋದು. ಹೋಗೋ ರೂಟು ಮಾತ್ರ ಎಕ್ಸ್ ನೆಕ್ಸ್ಟ್ ಲೆವೆಲ್ಲು ಮಾತ್ರ. ಕೇರಳ ರೈಡ್ ಮಾಡ್ತೀನಿ ಅನ್ನಿಸ್ತೈತೇನೆ ಮತ್ತೊಂದು ಸತಿ ನಾನು, ಹಂಗೆ ಅನ್ನಿಸ್ತಿರೋದು. ವೆದರು ಕೂಡ ಸಖತ್ತಾಗಿದೆ ಇವತ್ತೇನು ಬಿಸಿಲಿಲ್ಲ ಅಷ್ಟು, ಮಾತ್ರ ಸಖತ್ತು ಫೀಲ್ ಕೊಡ್ತಾ ಇದೆ ಇವತ್ತು ರೈಡ್ ಮಾಡೋಕ್ಕಂದ್ರೆ. ಲೇಟಾಗಿ ಹೊರಟ್ರು ಲೇಟೆಸ್ಟಾಗಿ ಬರ್ತಾ ಇದೀವಿ. ಬೈಕ್ನ ಹೊಡಿಯೋದು ಹೆಂಗೆ ಅಂದರೆ ಫೀಲ್ ಮಾಡಬೇಕು ರೈಡ್ನ. ಆ ಫೀಲ್ ಮಾತ್ರ ಹೆಂಗೆ ಅಂದರೆ, ನನ್ನ ಕೈ ಹೆಂಗೆ ಕೋಲ್ಡ್ನೆಸ್ ಹೊಡಿತಾ ಇದೆ ಅಂದರೆ ಆ ಫೀಲ್ ಮಾತ್ರ ನೆಕ್ಸ್ಟು. ಅದಕ್ಕೋಸ್ಕರ ಈ ಕಡೆ ಕಾಫಿ ಎಸ್ಟೇಟ್ಗಳು ನೋಡ್ಕೊಂಡು ಹೋಗ್ತಾ ಇದ್ರೆ ಕಣ್ಣಿಗೆ ಒಂಥರ ತಂಪು ರೋ ತಂಪು, ಯಾವುದೋ ಬೇರೆ ಪ್ರಪಂಚಕ್ಕೆ ಬಂದು ರೈಡ್ ಮಾಡ್ತೀನಿ ಅನ್ಸ್ಬಿಡುತ್ತೆ ಒಂದೊಂದ್ಸತಿ. ನಾವು ಹಿಂಗೆ ವ್ಯೂ ನೋಡ್ಕೊಂಡು ಗಾಡಿ ಹೊಡಿಬೇಕಾರೆ ಹಂಗೆ ಅನ್ಸೋದು, ಯಾವುದೋ ಒಂದು ಪ್ರಪಂಚನಕ್ಕೆ ಬಂದು ನಾವು ರೈಡ್ ಮಾಡ್ತಾ ಇದ್ದೀವಿ, ಬೇರೆನೇ ಲೋಕಕ್ಕೆ ಬಂದಿದ್ದೀವಿ ಅನ್ಸ್ಬಿಡುತ್ತೆ. ಡೈಲಿ ಎದ್ರೆ ಎಷ್ಟೊತ್ತಿಗೆ ಅದೇ ಕೆಲಸ ಅದೇ ಇದು ಅಂತಿದ್ದವರಿಗೆ ಎರಡು ದಿವಸ ಅನ್ನೋದು ಎರಡು ಪ್ರಪಂಚ ನೋಡಿದೀವಿ ಅನ್ನೋ ಅಷ್ಟು ಖುಷಿ ಕೊಡುತ್ತೆ. ನೋಡಿ ಪ್ಲ್ಯಾಟಿನ ದಿಬ್ಬ ಹತ್ತಕ್ಕೆ ನುಲ್ದಾಡ್ತೆ. ನಾನು ಮಾಡೀನಿ ಇಂಥ ಪ್ಲೇಸ್ ಯಾರು ಮಾಡ್ದಂಗಿರ್ತಾರ ಬ್ರೋ, ಸ್ವರ್ಗದ ರೀತಿ ಇರೋದು. ನನ್ನ ಅಜ್ಜಿ ಏನು ಪ್ಲೇಸು ಗುರು ಇದು. ಏಯಪ್ಪ, ನಮ್ಮ ಇದ್ರಲ್ಲೂ ಇಂಥ ಪ್ಲೇಸ್ಗಳು ನಾನು ರೈಡ್ ಮಾಡಬೇಕು. ಎಲ್ಲೆಲ್ಲ ಹೋಯ್ತೀವಲ್ಲೋ, ಏನಿದೆ ಗುರು ಇದು. ಐತಿ ನಿನಗೆ? ಹಾ, ಸಖತ್ತಾಗಿತ್ತಾ? ಮತ್ತೆ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿ ಸಖತ್ ಅನ್ನಿಸ್ತೈತೆ.
ನಡ್ಕೊಂಡು ಹೋಗೋದಿಲ್ಲಲ್ಲ.
ಕಳ್ಳ ಅನ್ನುವಾಗ ಹೆಂಗಿತ್ತು ಇಡ್ಲಿ ನಿನಗೆ? ಚೆನ್ನಾಗಿತ್ತ?
ಇನ್ನೊಂದು ಕಿಲೋಮೀಟರ್ ಜಾಸ್ತಿ
ಹಾ,
ಇನ್ನೊಂದು ಕಿಲೋಮೀಟರ್ ಜಾಸ್ತಿ ಅಲ್ಲಿ ನಡೆಯ ನಡೆಯೋದಾದ್ರೆ ನಡೆದೋಗಲ್ಲ.
ಹೌದಾ? ಸಖತ್ತಾಗಿತ್ತು, ಬರ್ರಿ ಹೋಗ್ಬರೋಣ.
ನೋಡಿ ಸ್ನೇಹಿತರೆ, ಉಕ್ಕಡ ಫಾಲ್ಸಿಗೆ ಏನು ಹೋಗ್ತಾ ಇದ್ದು ಆನ್ the ವೇನೆ ಒಳ್ಳೆ ಸ್ಪಾಟು ಮಾತ್ರ, ಸಖತ್ ಚೆನ್ನಾಗಿತ್ತೆ ಸ್ಪಾಟು. ಅಲ್ಲಿಗೆ ದಾರಿ ಇದೆ, ಅಲ್ಲಿ ತನಕ ಹೋಗ್ಬೇಕು. ಬನ್ನಿ ಹೋಗಿ ಬರೋಣ. ಸಖತ್ತಾಗೈತೆ ಮಾತ್ರ ದಾರಿ, ಅಲ್ಟಿಮೇಟ್ ದಾರಿ. ಸರಿ ವಿಸಿಟ್ ಮಾಡೋಣ. ಫೋಟೋ ಶೂಟಿಗೆಲ್ಲ ಸೂಪರ್.
ಹೋಗೋ ದಾರಿಗಿಂತ ಹೋಗೋ ಪ್ಲೇಸಿಗಿಂತ ಹೋಗೋ ದಾರಿ
ಹಾಂ, ಹೋಗೋದ ಪ್ಲೇಸ್ಗಿಂತ ಹೋಗೋ ದಾರಿನೇ ಸ್ವರ್ಗ ಅಂತಾರಲ್ಲ ಹಂಗೆ ಇದು ನಮಗೆ ಅನ್ನಿಸ್ತಾ ಇರೋದು. ಯಾಕಂದ್ರೆ ಪ್ಲೇಸ್ ನೋಡೋಕ್ಕಿಂತ ಹೋಗೋ ದಾರಿಯಲ್ಲಿ ಸಿಗುತ್ತಲ್ಲ ವ್ಯೂ, ರೈ ರೈಡ್ ಮಾಡೋರಿಗೆ ಮಾತ್ರ ಅದೇ ಎಕ್ಸ್ಪೀರಿಯನ್ಸು. ನಿಜ ಹೇಳ್ತಿದ್ದೀನಿ. ಆ ವ್ಯೂ ನೋಡ್ಕೊಂಡು ಹೋಗೋದಿದೆ ನೋಡು. ನಾನು ಚಿಕ್ಕಮಂಗ್ಳೂರಲ್ಲಿ ಇದ್ದೀನಿ ಅನ್ನೋದೇ ಮರ್ತೋಗಿದ್ದೀನಿ, ಆ ರೇಂಜಿಗಿದೆ ನಮ್ಮ ಪ್ಲೇಸು, ಚಿಕ್ಕಮಗಳೂರು ಪ್ಲೇಸು. ಮಮ್ಮ ಅಲ್ಲಿ ನೀರು ಹೋಗ್ತಿರೋದು. ಅಬ್ಬಾ ಅಬ್ಬಾ ಅಬ್ಬಾ.
ಇದು ಎಲ್ಲೋ ಮೇಲಿಂದ ಬರ್ತೈತಲ್ಲ ಅಲ್ಲಿ ಸೇತುವೆ ಮಾಮ, ಅಲ್ಲಿ ಇಲ್ಲಿ ಒಳಗೆ ನಡ್ಕೊಂಡವ್ರ ಸೇತುವೆ ಐತಲ್ಲ ಒಳಗೆ ನಡೆಯಲ್ಲ
ಹ್ಞೂ, ಅಲ್ಲಿಗೆ ಹೋಗ ನಡಿ ಕಣ. ಹಂಗೆ ಸ್ಟ್ರೈಟ್ ಸ್ಟ್ರೈಟ್ ಒಳಗಡೆ
ಏ ಅಲ್ಲಿ ಗೇಟ್
ಗೇಟ್ ಹಾಕಿಲ್ಲ, ತೆಗ್ದಾರ, ಅದನ್ನೇ ನೋಡಿದ್ದು ನಾನು.
ಅಲ್ಲಿ ಒಳಗೆ ನಡೆಯಲ್ಲ ಗೇಟ್ ಒಳಗೆ
ಇದು ಕೂಡ ಫಾಲ್ಸಿಂದೇ ನೀರು ನನ್ನ ಅನಿಸಿಕೆ.
ಅಲ್ಲ ಮಾಮ,
ಅದೇಯಾ?
ಇದು ಹರಿತಿರೋದು
ಹ್ಞೂ ಮಾಮ, ಲೆಫ್ಟಿಗೆ ಬರುತ್ತದು. ನೋ ಪಾರ್ಕಿಂಗ ಏನೋ ಹಾಕ್ಯಾರ ಕಳ್ಳ ಇಲ್ಲಿ. ಓ, ಇಲ್ಲಿ ಗೇಟು ಗುರು.
ಗೇಟ್ ಅದೇ ಆ ಕಡೆ ಓಪನ್ ಐತೆ ಮಾಮ, ಆ ಕಡೆ ಇಲ್ಲಿ ಇಲ್ಲಿ ಆ ಕಡೆದು ಲಾಕ್ ಬಾರ ಇಳ್ಕೊಂಡು ಹೋಗ ನಡ್ಕೊಂಡು ಯಾವ್ದೋ ಇಲ್ಲ
ಈ ಕಡೆ ಸ್ನೇಹಿತರೆ ಗೇಟ್ ಹಾಕ್ಯಾರ. ಇದು ಪ್ರೈವೇಟ್ ಇದು, ಹಾಗಾಗಿ ಇದು ಪ್ರೈವೇಟ್ ಜಾಗ ಇದು.
ಇಲ್ಲ ಇಲ್ಲಿ. ಏ ನಾವೇನ್ ಮಾಡ್ತಲ್ಲ ಬಾರ
ಸ್ನೇಹಿತರೆ ನೋಡ್ತಿದ್ದೀರಲ್ಲ ಪ್ಲೇಸು. ಓ, ಎಸ್ಟೇಟ್ ಒಳಗೆ ಪ್ಲೇಸ್ ಇರೋದು. ಅಬ್ಬಾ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 , ಹಿಡನ್ ಪ್ಲೇಸ್ ಅನ್ಬೋದಿಂದ ಒಂಥರ. ಹೋಗೋ ದಾರಿಗಿಂತ ನೋಡಿ ಕಬ್ಬಣದ್ದಿದು, ಕಬ್ಬಣದ್ದು ಸೇತುವೆ ಮಾಡಿದ್ದಾರೆ. ವಾವ್, ನಿಜವಾಗ್ಲೂ ಹೇಳ್ತಿಲ್ವಾ, ಮಾರ್ಬಲೆಸ್ ಜಾಗ ಇದು. ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸಖತ್ ಚೆನ್ನಾಗೈತೆ ಮಾತ್ರ ಪ್ಲೇಸ್. ಹಾಂ, ಏನಿದೆ ಗುರು ಇದು,
ಬೈಕಿನ ಆತ ಕಣ ಮತ್ತೆ.
ಹೇಳಿರೋದು ಬರಲ್ಲ. ಸಖತ್ತಾಗೈತೆ ಪ್ಲೇಸು. ಅಮ್ಮ ಹೆಂಗಿದೆ ಪ್ಲೇಸು?
ಏ ಸಕ್ಕತ್ತಾಗಿದೆ ಮಾಮ.
ಹಾಂ ಅಲ್ಲ, ಕೂಗಾಡ್ಬೇಡಿ ಅಷ್ಟೇನೆ.
ಹಾ, ನಾವು ಫೋಟೋ ತಗೋ.
ಹೆಂಗಿತ್ಲೆ
ಹೇಳಲ್ಲ ಮಾಮ, ಎಷ್ಟೋ ಇಷ್ಟ ಗಂಟ ನೀನು ಹೇಳ್ದಲ್ಲೋ, ಹೋಗೋ ಜಾಗಕ್ಕಿಂತ ಹೋಗೋ ಪ್ಲೇಸ್ ಮಾತಾಡಂಗೆ ಇಲ್ಲ.
ಆಕಾಶ, ಹೆಂಗಿತ್ತೆ? ಸ್ನೇಹಿತರೆ, ಈ ಪ್ಲೇಸು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಏನು ಉಕುಡ ಫಾಲ್ಸಿಗೆ ಹೋಗ್ತೀವಿ, ಆ ದಾರಿ ಸಿಕ್ಕಿದಂತಹ ಪ್ಲೇಸು ಸಖತ್ ಚೆನ್ನಾಗಿತ್ತು.